ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಇವತ್ತು ಹಾಸನ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಒಂದು ಹಾಸನ ಜಿಲ್ಲೆಯಲ್ಲಿ ಏನು ಗಣೇಶೋತ್ಸವ ಒಂದು ಮೆರವಣಿಗೆಯ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಒಂದು ದುರಂತವನ್ನು ನಿಜವಾಗ್ಲೂ ಕೂಡ ನಾವ್ಯಾರು ಕೂಡ ಮರೆಯಕ್ಕೆ ಸಾಧ್ಯವಿಲ್ಲ. ಯಾಕಂತಂದ್ರೆ ರಾಜ್ಯದಲ್ಲಿ ಪದೇ ಪದೇ ಈ ರೀತಿಯ ಒಂದು ಘಟನೆ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಗೆ ನೋವಿನ ಸಂಗತಿ ಆಗಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಈಗಾಗಲೇ ಕೂಡ ಅವರ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿದರೆ, ನಿಜವಾಗ್ಲೂ ಕೂಡ ನೀವು ಕೊಟ್ಟ ಅಲ್ಲಿ ಹೋಗಿರ್ತಕ್ಕಂಥ ಪ್ರಾಣಗಳಿಗೆ ಐದು ಲಕ್ಷ ಬೆಲೆ ಕಟ್ಟುವಂತದ್ದು ಈ ರಾಜ್ಯ ಸರ್ಕಾರ ನಿಜವಾಗ್ಲೂ ಕೂಡ ಒಂದು ನೋವಿನ ಸಂಗತಿ. ನಮ್ಮ ಒತ್ತಾಯ ಇಷ್ಟೇ, ಏನು ಒಂಬತ್ತು ಜನ ಅಲ್ಲಿ ದುರ್ಮರಣ ಹೊಂದಿದ್ರು ಆ ಕುಟುಂಬಗಳಿಗೆ ಐವತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರವನ್ನು ಘೋಷಣೆ ಮಾಡಬೇಕು ಅಂತೇಳಿ ನಾನು ಈ ಸರ್ಕಾರಕ್ಕೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ. ಆ ಇವತ್ತಿನ ಪ್ರಮುಖ ಒಂದು ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಂಡಿರ್ತಕ್ಕಂಥ ವಿಚಾರ ನಮ್ಮೆಲ್ರಿಗೂ ಕೂಡ ಈಗಾಗಲೇ ವಿಚಾರ ಇಡೀ ರಾಜ್ಯದಲ್ಲಿ ಗೊತ್ತಿರ್ತಕ್ಕಂಥ ವಿಚಾರ. ನಮ್ಮೆಲ್ರಿಗೂ ಕೂಡ ನಿಜವಾಗ್ಲೂ ಕೂಡ ಒಂದು ಆ ಆ ಘಟನೆ ತಿಳ್ಕೊಂಡ್ರೆ ತುಂಬಾ ರಕ್ತ ಕೂಡ ಬಿಸಿಯಾಗುವಂತ ಘಟನೆ. ಯಾಕಂತಂದ್ರೆ ಅದು ಭಯದ ವಾತಾವರಣದಂತ ಆಗಂತ ಘಟನೆ. ಏನಿವತ್ತು ಹಾಸನ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಒಂದು ಹಾಸನ ಜಿಲ್ಲೆಯಲ್ಲಿ ಏನು ಗಣೇಶೋತ್ಸವ ಒಂದು ಮೆರವಣಿಗೆಯ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಒಂದು ದುರಂತವನ್ನು ನಿಜವಾಗ್ಲೂ ಕೂಡ ನಾವ್ಯಾರು ಕೂಡ ಮರೆಯಕ್ಕೆ ಸಾಧ್ಯವಿಲ್ಲ. ಯಾಕಂತಂದ್ರೆ ರಾಜ್ಯದಲ್ಲಿ ಪದೇ ಪದೇ ಈ ರೀತಿಯ ಒಂದು ಘಟನೆ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಗೆ ನೋವಿನ ಸಂಗತಿ ಆಗಿರ್ತಕ್ಕಂಥದ್ದು. ಏನು ಹಾಸನದಲ್ಲಿ ಒಂದು ಗಣೇಶನ ವಿಸರ್ಜನೆ ವೇಳೆಯಲ್ಲಿ, ಗಣೇಶೋತ್ಸವ ವಿಸರ್ಜನೆ ವೇಳೆಯಲ್ಲಿ ಒಂದು ಏನು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆಗಿರ್ತಕ್ಕಂಥ ಒಂದು ದುರ್ಘಟನೆಯನ್ನು ನಾವು ತಿಳ್ಕೊಂಡಾಗ ನಿಜವಾಗ್ಲೂ ಕೂಡ ಒಂದು ಭಯದ ವಾತಾವರಣ ಅಂತ ಹೇಳ್ಬೋದು. ನಮ್ಗೆಲ್ಲ ಗೊತ್ತಿರ್ಬೋದು, ಈಗಾಗಲೇ ಆ ಒಂದು ಆ ಗಣೇಶೋತ್ಸವ ಮೆರವಣಿಗೆಯಲ್ಲಿ ಭಾಗವಹಿಸತಕ್ಕಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಆ ಟ್ರಕ್ ಲಾರಿಯನ್ನು ಲಾರಿ ಏನೋ ಅಲ್ಲಿ ಜನರ ಮೇಲೆ ಹರಿದಿರ್ತಕ್ಕಂಥದ್ದು ಒಂಬತ್ತು ಜನರ ಒಂದು ದುರ್ಮರಣವನ್ನು ಹೊಂದಿರತಕ್ಕಂಥದ್ದು ನಿಜವಾಗ್ಲೂ ಕೂಡ ಅದೊಂದು ನೋವಿನ ಸಂಗತಿಯಾಗಿದೆ. ಆ ಒಂಬತ್ತು ಜನ ಮತ್ತು ಇಪ್ಪತ್ತಕ್ಕಿಂತ ಹೆಚ್ಚು ಜನರಿಗೆ ಅಲ್ಲಿ ಗಾಯಾಳುಗಳಾಗಿ ಗಂಭೀರವಾದಂತಹ ಗಾಯ ಹತ್ತರಿಂದ ಹನ್ನೆರಡು ಜನಕ್ಕೆ ಈಗಾಗಲೇ ಗಂಭೀರ ಗಾಯವಾಗಿದೆ. ತುಂಬಾ ಡೇಂಜರಸ್ ಅವರ ಒಂದು ಅವರ ಆರೋಗ್ಯ ಕೂಡ ಅಲ್ಲಿ ಇರ್ತಕ್ಕಂಥದ್ದು. ಮತ್ತು ಎಂಟೊಂಬತ್ತು ಜನಕ್ಕೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಈಗಾಗಲೇ ಕೂಡ ಅವ್ರಿಗೆ ಆ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಏನು ಒಂಬತ್ತು ಜನ ಈ ದುರ್ಮರಣ ಹೊಂದಿರತಕ್ಕಂತ ಏನು ವಿದ್ಯಾರ್ಥಿಗಳು ಆಲ್ಮೋಸ್ಟ್ ಅಲ್ಲಿ ಅಲ್ಲಿ ನೋಡಿದಾಗ ನಾವು ಹದಿನೆಂಟು ವರ್ಷ, ಹತ್ತೊಂಬತ್ತು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೆರಡು ವರ್ಷ, ಐವತ್ತೈದು ವರ್ಷ ಒಬ್ಬೇ ಒಬ್ರು ಇದ್ರೆ ಕೂಡ ಇನ್ನೆಲ್ಲ ಕೂಡ ಯುವಕರೇ ಅಲ್ಲಿ ಆ ದುರ್ಮರಣದಲ್ಲಿ ಸಾವನ್ನಪ್ಪಿರ್ತಕ್ಕಂಥ ನಿಜವಾಗ್ಲೂ ನೋವಿನ ಸಂಗತಿ. ಈ ರಾಜ್ಯ ಸರ್ಕಾರ ಈಗಾಗಲೇ ಕೂಡ ಅವರ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿದರೆ, ನಿಜವಾಗ್ಲೂ ಕೂಡ ನೀವು ಕೊಟ್ಟ ಅಲ್ಲಿ ಹೋಗಿರ್ತಕ್ಕಂಥ ಪ್ರಾಣಗಳಿಗೆ ಐದು ಲಕ್ಷ ಬೆಲೆ ಕಟ್ಟುವಂತದ್ದು ಈ ರಾಜ್ಯ ಸರ್ಕಾರ ನಿಜವಾಗ್ಲೂ ಕೂಡ ಒಂದು ನೋವಿನ ಸಂಗತಿ. ನಮ್ಮ ಒತ್ತಾಯ ಇಷ್ಟೇ, ಏನು ಒಂಬತ್ತು ಜನ ಅಲ್ಲಿ ದುರ್ಮರಣ ಹೊಂದಿದ್ರು ಆ ಕುಟುಂಬಗಳಿಗೆ ಐವತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರವನ್ನು ಘೋಷಣೆ ಮಾಡಬೇಕು ಅಂತೇಳಿ ನಾನು ಈ ಸರ್ಕಾರಕ್ಕೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಏನು ಇನ್ನು ಮಿಕ್ಕ ಇಪ್ಪತ್ತು ಜನ ಏನು ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದಿದ್ದಾರೋ ಅದೆಲ್ಲವನ್ನು ಕೂಡ ಇವತ್ತು ಸರ್ಕಾರವೇ ಅವರಿಗೆ ಚಿಕಿತ್ಸೆಯನ್ನು ಆ ಚಿಕಿತ್ಸೆಯ ವೆಚ್ಚವನ್ನು ಭರಿಸುವಂತ ಕೆಲಸ ಮಾಡಬೇಕು. ಮತ್ತೆ ಈಗಾಗಲೇ ನಮ್ಮ ದೇಶದ ನರೇಂದ್ರ ಮೋದಿ ಅವರು ಕೂಡ ತನ್ನ ಟ್ವೀಟ್ ಮುಖಾಂತರ ಅವರಿಗೆ ಆ ಗಾಯಾಳುಗಳಿಗೆ ಏನು ಅವರಿಗೆ ಆರೋಗ್ಯ ಚೇತರಿಸಿಕೊಂಡು ಬೇಗ ಬರಲಿ, ಮತ್ತೆ ಏನು ಆಸ್ಪತ್ರೆಯಲ್ಲಿ ಇವತ್ತು ಚಿಕಿತ್ಸೆ ಪಡೆದ ಅವರಿಗೆ ಐವತ್ತು ಸಾವಿರ ರೂಪಾಯಿಯನ್ನು ಪರಿಹಾರವನ್ನು ನರೇಂದ್ರ ಮೋದಿ ಅವರ ಘೋಷಣೆ ಮಾಡಿದರೆ, ಏನು ದುರ್ಮರಣ ಹೊಂದಿರತಕ್ಕಂತ ಯಾರು ಒಂಬತ್ತು ಜನ ಇದ್ದಾರೋ ಅವರ ಕುಟುಂಬಗಳಿಗೆ ಎರಡು ಲಕ್ಷ ರೂಪಾಯಿಯನ್ನು ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ, ಐವತ್ತು ಲಕ್ಷ ರೂಪಾಯಿಯನ್ನು ಪರಿಹಾರ ಘೋಷಣೆ ಮಾಡಲೇಬೇಕು. ಯಾಕಂತಂದ್ರೆ ಇವತ್ತು ಅಲ್ಲಿ ಸಾವನ್ನಪ್ಪಿರ್ತಕ್ಕಂಥ ಎಲ್ಲರೂ ಕೂಡ ವಿದ್ಯಾರ್ಥಿಗಳಾಗಿದ್ದಾರೆ. ಸುಮಾರು ನಾಲ್ಕೈದು ಜನ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ವಿದ್ಯಾಭ್ಯಾಸವನ್ನು ಉನ್ನತ ಶಿಕ್ಷಣ ಪಡಿತಿದ್ರು. ಇನ್ನೇನು ಕೆಲವೇ ತಿಂಗಳಲ್ಲಿ ಅದನ್ನ ವೀಕ್ಷಣ ಶಿಕ್ಷಣವನ್ನು ಮುಗಿಸಿ ಅವರು ಉನ್ನತ ಉದ್ಯೋಗ ಹೋಗುವಂತ ಒಂದು ಕನಸು ನನಸು ಮಾಡ್ಕೋಬೇಕಾಗಿತ್ತು ಕೆಲವೇ ದಿನಗಳಲ್ಲಿ. ಆದ್ರೆ ಕೂಡ ಆ ದುರಂತದಲ್ಲಿ ಅವರು ಸಾವನ್ನಪ್ಪಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನೋವಿನ ಸಂಗತಿ. ಏನು ಒಂಬತ್ತು ಜನ ಆ ದುರಂತದಲ್ಲಿ ಸಾವನ್ನಪ್ಪಿದ್ರು ಅವರ ಕುಟುಂಬಕ್ಕೆ ಒಂದು ನೋವನ್ನು ಭರಿಸುವಂತ ಶಕ್ತಿ ದೇವರು ಕೊಡ್ಬೇಕು. ಆ ಶಕ್ತಿಯನ್ನು ಕೊಟ್ಟು ಏನು ನೀವು ಇವತ್ತು ಪರಿಹಾರ ಘೋಷಣೆ ಏನು ಐದು ಲಕ್ಷ ಮಾಡಿದ್ರು ಅದನ್ನ ಐವತ್ತು ಲಕ್ಷ ಮಾಡಬೇಕು. ಅವರ ಮನೆಯಲ್ಲಿ ಒಬ್ಬರಿಗೆ ಉದ್ಯೋಗ ಸರ್ಕಾರಿ ಕೆಲಸವನ್ನು ಕೊಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಒತ್ತಾಯ ಮಾಡ್ತಾ ಇದೆ ಕೆಜಿಎಫ್ ವಿಧಾನಸಭಾ ಕ್ಷೇತ್ರದಿಂದ. ಅದನ್ನು ನೀವು ಕೂಡಲೇ ಸರ್ಕಾರ ಪರಿಗಣನೆ ತಕೊಂಡು ನೀವು ಆ ಐವತ್ತು ಲಕ್ಷ ಪರಿಹಾರ ಘೋಷಣೆ ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ.